ಒಂದು ಮಂದಿ ರೈತರೇನು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೋ, ಈ ಆತ್ಮಹತ್ಯೆ ಮಾಡಿಕೊಂಡಿದ್ದಂಥ ರೈತರಿಗೆ ಈ ಸರ್ಕಾರ ಒಬ್ರಿಗೇನಾಗ್ಲಿ ಪರಿಹಾರ ಕೊಟ್ಟಿದ್ದಾನಂತ ಮಾತನ್ನು ಕೇಳಬೇಕಾಗುತ್ತೆ. ಒಬ್ರಿಗೆ ಈ ಇದಕ್ಕೆ ಜವಾಬ್ದಾರಿ ಯಾರು? ಇಷ್ಟೊಂದು ದೊಡ್ಡ ಅನಾಹುತ ಆಗ್ತಾ ಇದೆ, ರೈತರೆಲ್ಲರೂ ಕೂಡ ಆತ್ಮಹತ್ಯೆಗಳನ್ನ ಮಾಡ್ಕೊಂತ ಇದ್ದಾರ. ಆತ್ಮಹತ್ಯೆಗಳು ಮಾಡೋಂಥ ಟೈಮಲ್ಲಿ ಕೂಡ ಇವತ್ತು ರೈತರಿಗೆ ಬೇಕಾದಂಥ ಪರಿಹಾರ ಹಣವನ್ನು ಕೊಡಂತ ವಿಚಾರದಲ್ಲಿ ಯಾರು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ ಹೇಳ್ರಿ? ಇವತ್ತು ಕೃಷಿ ಮಂತ್ರಿಗಳು ಏನೋ ಜವಾಬ್ದಾರಿ ಹೊತ್ಕೊಂಡಿದ್ದಾರೆ ಚಲುವರಾಯ ಸ್ವಾಮಿಯವರು. ಅವರಂತೂ ಇವತ್ತು ಕೈ ಕೈ ಧೂಳ ಜಾಡಿಸಿದಂಗೆ ಜಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಸಮಯ ಇಲ್ಲ ಪಾಪ. ಯಾಕಂದ್ರೆ ಅವರೆಲ್ಲರೂ ಕೂಡ ಬಹಳ ದೊಡ್ಡ ಮಂದಿ. ಈ ಕೃಷಿ ಇಲಾಖೆಯಲ್ಲಿ ಮಂತ್ರಿ ಮಾಡ್ಬೇಕಾದ್ರೆಗಿನ ಒಬ್ಬ ಕೃಷಿಕನಾಗಿ ಇರಬೇಕು. ಕೃಷಿಕನ ಜೊತೆಲಿ ಒಳ್ಳೆ ಗುಣಗಳಿರಂತ ಮನುಷ್ಯ, ಒಬ್ಬ ರೈತರ ಬಗ್ಗೆ ಕಳಕಳಿರಂತ ಮನುಷ್ಯ ಬೇಕಾಗುತ್ತೆ. ಆದ್ರೆ ಇಷ್ಟು ಮಂದಿ ರೈತರು ಸತ್ತಂತ ಟೈಮಲ್ಲಿ ಕೂಡ ಒಬ್ರು ಮನೆಗೆ ಹೋಗಲಿಲ್ಲ, ಒಬ್ರಿಗೆ ಪರಿಹಾರ ಹಣವನ್ನು ಕೊಟ್ಟಿಲ್ಲ, ಒಬ್ರಿಗೆ ಸಾಂತ್ವನ ಹೇಳಿಲ್ಲ ನೀನು. ಇವತ್ತು ಇಷ್ಟೊಂದು ದೊಡ್ಡ ಅನಾಹುತ ಆದಂತ ಟೈಮಲ್ಲಿ ಕೂಡ ನೀವು ಇವತ್ತೇನಪ್ಪ ಅಂದ್ರೆ ಈಗ ದಿನನಿತ್ಯ ಆದ್ರೆ ಸಾಕು ಜಾಹೀರಾತುಗಳು ಕೊಡ್ತೀರಿ. ಎಷ್ಟು ಜಾಹೀರಾತುಗಳು ಕೊಡ್ತೀರಿ ಅಂದ್ರೆ ಸರ್ಕಾರದಲ್ಲಿದ್ದಂಥ ಅರ್ಧ ಹಣ ಅರ್ಧ ಹಣ ಹತ್ತತ್ರ ಜಾಹೀರಾತುಗಳಿಗೆ ಕೊಡಕ್ಕೆ ಅವ್ರು ಸಮಯ ಕಳೀತಾ ಇದಾರೆ. ಇಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಜಾಹೀರಾತಿನ ಜೊತೆಲಿ ಸಾಧನಾ ಸಮಾವೇಶಗಳು, ಸಾಧನಾ ಸಮಾವೇಶಗಳು ಬಿಟ್ಟರೆ ಬೇರೆ ಏನಿಲ್ಲ. ಏನ್ ಸಾಧನೆ ಮಾಡಿದ್ರಿ, ಏನು ಕಡ್ದು ಹಾಕಿದಿರಪ್ಪ ನೀವೆಲ್ಲರೂ ಕೂಡ ಸಾಧನಾ ಸಮಾವೇಶ ಮಾಡಿಕೊಂಡದ್ರಲ್ಲಿ? ಹೊಸಪೇಟೆಯಲ್ಲಿ ಮಾಡಿದ್ರಿ, ಹೊಸಪೇಟೆಯಲ್ಲಿ ಅನಾಹುತ ಅನಾಹುತ ದೊಡ್ಡ ಅನಾಹುತ ಮಾಡಿದ್ರಿ. ಹೊಸಪೇಟೆಯಲ್ಲಿ ಕೊಟ್ಟಂತ ಮಾತು ನೀವು ಸಾಧನಾ ಸಮಾವೇಶದಲ್ಲಿ ಒಂದು ಕೂಡ ಉಳಿಸ್ಕೊಡಕ್ಕಾಗ್ಲಿಲ್ಲ. ನಮ್ಮ ತುಂಗಭದ್ರಾ ಜಲಾಶಯ ಹತ್ತೊಂಬತ್ತನೇ ಗೇಟ್ ಕೊಚ್ಕೊಂಡು ಹೋದ್ರೆ ಕೂಡ ಇವತ್ತು ಹತ್ತತ್ರ ಎಷ್ಟು ನೀರು ಕ್ಯೂಸೆಕ್ಸ್, ಎಷ್ಟು ನೀರು ಕ್ಯೂಸೆಕ್ಸ್, ಇನ್ನೂರ ನಲವತ್ತು ಕ್ಯೂಸೆಕ್ಸ್ ನೀರು ಟಿ ಎಂ ಸಿ, ಇನ್ನೂರ ನಲವತ್ತು ಟಿ ಎಂ ಸಿ ನೀರು ಇವತ್ತು ಹರಿದೋಯ್ತು.
ಇನ್ನೂರ ಇನ್ನೂರ ನಲ್ವತ್ತು ಕ್ಯೂಸೆಕ್ಸ್ ಅಲ್ಲ, ಟಿ ಎಮ್ ಸಿ ಸರ್, ಇನ್ನೂರ ನಲ್ವತ್ತು.
ಇದಕ್ಕಿಂತ ಮುಂಚೆ ಐವತ್ತು ಟಿ ಎಂ ಸಿ ನೀರು ಹರಿದೋಯ್ತು. ಮತ್ತೆ ಇವತ್ತು ಗೇಟ್ ರಿಪೇರಿ ಮಾಡೋಕೆ ಆಗ್ತಾ ಇಲ್ಲ.
ಈಗ
ನೀವು ಹೇಳದಂತ ಮಾತೇನು ಮಾತೇನು ಆ ಸಾಧನ ಸಮಾವೇಶ ಮಾಡೋಂಥ ಟೈಮಲ್ಲಿ ನಾವು ಶುಗರ್ ಫ್ಯಾಕ್ಟ್ರಿ ಮಾಡ್ತೀವಿ, ಶುಗರ್ ಫ್ಯಾಕ್ಟ್ರಿ ಜೊತೆಲಿ ಎಲ್ಲ ಗೇಟ್ಗಳು ರಿಪೇರಿ ಮಾಡ್ತೀವಿ, ಹತ್ತೊಂಬತ್ತು ಗೇಟ್ ಕೊಟ್ಟದಂಥ ಕೊಚ್ಚೋದಂಥ ಗೇಟನ್ನು ತಕ್ಷಣ ರಿಪೇರಿ ಮಾಡಿ ಕೊಡ್ತೀವಿ, ಎರಡು ಬೆಳೆಗಳಿಗೆ ನೀರು ಕೊಡ್ತೀವಿ ಅಂದ್ರೆ ಸಾಧನಾ ಸಮಾವೇಶದಲ್ಲಿ ಒಂದು ಕೂಡ ಇಲ್ಲಿ ತನಕ ಆಗಿದೆ.
ಇವತ್ತು.
ಹತ್ತೊಂಬತ್ತು ಗೇಟ್ ಕೊಚ್ಕೊಂಡೋದ್ರಂಥ ಗೇಟ್ ಕೂಡ ಇವತ್ತು ರಿಪೇರಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇದು ನಿಮ್ಮ ಸಾಧನಾ ಸಮಾವೇಶ.